ಇಂದಿನಿಂದ ಪರಿಷ್ಕೃತ ಹೊಸ GST ಜಾರಿಯಾಗಿರುವಂಥದ್ದು. ಹಾಗಾಗಿ ಮಧ್ಯಮ ವರ್ಗದವರಿಗೆ ಇದು ಕೇಂದ್ರ ಸರ್ಕಾರದಿಂದ ಗುಡ್ ನ್ಯೂಸ್ ನೀಡಲಾಗಿದೆ. ನಿತ್ಯೋಪಯೋಗಿ ವಸ್ತು ಸೇರಿದಂತೆ 375 ವಸ್ತು ಬೆಲೆ ಅಗ್ಗವಾಗಿದೆ. ಹಾಲಿನ ಉತ್ಪನ್ನಗಳ ಮೇಲಿನ GSTಯನ್ನು ಇಳಿಕೆ ಮಾಡಲಾಗಿದೆ. ನಂದಿನಿ ಹಾಲಿನ ಉತ್ಪನ್ನಗಳ ದರವೂ ಕೂಡ ಇಳಿಕೆಯಾಗಿದೆ. ತುಪ್ಪ, ಬೆಣ್ಣೆ, ಪನ್ನೀರ್, ಗುಡ್ ಲೈಫ್ ಹಾಲು, ಚೀಸ್, ಐಸ್ ಕ್ರೀಮ್, ಐಸ್ ಕ್ರೀಮ್ ಫ್ಯಾಮಿಲಿ ಪ್ಯಾಕ್, ಐಸ್ ಕ್ರೀಮ್ chocolate ಈ ರೀತಿಯಾಗಿ ಹಲವು ದರ ಇಳಿಕೆಯಾಗಿದೆ. ಕೇಂದ್ರ ಸರ್ಕಾರವು ಸಾರ್ವಜನಿಕರ ದೈನಂದಿನ ಬಳಕೆಯ ಆಹಾರ ಉತ್ಪನ್ನಗಳ ಮೇಲಿನ GSTಯನ್ನು ಇಳಿಕೆ ಮಾಡಿದೆ. ಇಂದಿನಿಂದ ಕಡ್ಡಾಯವಾಗಿ ಎಲ್ಲ ಆಹಾರ ಉತ್ಪನ್ನಗಳ ತಯಾರಿಕಾ ಮತ್ತು ಮಾರಾಟ ಸಂಸ್ಥೆಗಳಲ್ಲೂ ಕೂಡ ಈ ದರ ಜಾರಿಯಾಗಲಿದೆ. ನಿತ್ಯೋಪಯೋಗಿ ವಸ್ತು ಸೇರಿದಂತೆ 375 ವಸ್ತುವಿನ ಬೆಲೆ ಅಗ್ಗಗೊಂಡಿದೆ. ಹಾಲಿನ ಉತ್ಪನ್ನಗಳ ಮೇಲೆ ಕೂಡ GST ಇಳಿಕೆ ಆಗಿದೆ. ಕೇಂದ್ರ ಸರ್ಕಾರ ತೆಗೆದುಕೊಂಡಿರುವಂತಹ ನಿರ್ಧಾರದಿಂದಾಗಿ ಮಧ್ಯಮ ವರ್ಗದವರಿಗೆ ಇದು ಗುಡ್ ನ್ಯೂಸ್. 18%ರಿಂದ GST 5%ಕ್ಕೆ ಇಳಿಕೆ ಆಗುವಂತಹ ವಸ್ತುಗಳು ಯಾವುದು ಅಂತ ನೋಡ್ತಾ ಹೋಗೋದಾದ್ರೆ ಬೆಣ್ಣೆ, ತುಪ್ಪ, ಒಣಹಣ್ಣು, ಹಾಲು, ಮಾಂಸ, ಮಿಠಾಯಿ, ಜಾಮ್, ಹಣ್ಣಿನ ಜೆಲ್ಲಿಗಳು, ಎಳನೀರು, ಕರಿದ ಪದಾರ್ಥ, ಹಣ್ಣಿನ ರಸ, ಸಿಪ್ಪೆ, ಐಸ್ ಕ್ರೀಮ್ ಹಾಗೆ ಪೇಸ್ಟ್ರಿ, ಬಿಸ್ಕೆಟ್ಗಳು, shampoo, powder, tooth paste, shaving cream, tooth brush, face powder, soap, hair oil, thermometer, tractor tyre, ಬಿಡಿ ಭಾಗಗಳು ಈ ರೀತಿಯಾಗಿ 18%ರಿಂದ GST 5%ಕ್ಕೆ ಇಳಿಕೆಯಾಗುವಂಥ ವಸ್ತುಗಳಿವು. ಬೆಣ್ಣೆ, ತುಪ್ಪ, ಒಣ ಹಣ್ಣು, ಹಾಲು, ಮಾಂಸ, ಮಿಠಾಯಿ ಸೇರಿದಂತೆ ಕೆಲವೊಂದಿಷ್ಟು ಬೆಲೆ ಕೂಡ ಇಳಿಕೆಯಾಗಿದೆ. ಬೆಲೆ ಅಂತ ಹೇಳಿದ್ರೆ 18%ರಿಂದ 5%ಕ್ಕೆ ಇಳಿಕೆಯಾದಂತಹ ವಸ್ತುಗಳು ಇದು. Tooth brush, face powder, soap, hair oil ಸೇರಿದಂತೆ ಥರ್ಮೋಮೀಟರ್, ಟ್ರ್ಯಾಕ್ಟರ್ ಟೈರ್ ಬಿಡಿ ಭಾಗಗಳು ಇಳಿಕೆಯಾಗಿರುವಂತಹ ವಸ್ತುಗಳು. ಹಾಗೆಯೇ 12%ರಿಂದ GST 5%ಕ್ಕೆ ಇಳಿಕೆಯಾಗುವಂಥ ವಸ್ತುಗಳು ಯಾವುದು ಅಂತ ನೋಡ್ತಾ ಹೋಗೋದಾದ್ರೆ ಟೂತ್ ಪೌಡರ್, ಹಾಲುಣಿಸುವ ಬಾಟಲ್, ಹಣಿಗೆ, ಬಂಬು ಫರ್ನಿಚರ್ಸ್, ಸೈಕಲ್, ಹೊಲಿಗೆ ಯಂತ್ರ, ಸೈಕಲ್, ಬಾಚಣಿಗೆ, ಕೊಡೆ, ಗ್ಲುಕೋಮೀಟರ್, ಕನ್ನಡಕದ ಮಸೂರ, ಹನಿ ನೀರಾವರಿ ಉಪಕರಣಗಳು, ಅಡುಗೆ ಪಾತ್ರೆ, ಬೇಬಿ ನ್ಯಾಪ್ಕಿನ್, ಡೈಪರ್ ಈ ರೀತಿಯಾಗಿ 12%ರಿಂದ GST 5%ಕ್ಕೆ ಇಳಿಕೆಯಾಗುವಂಥ ವಸ್ತುಗಳು ಇವೆಲ್ಲವೂ ಕೂಡ. ಸೈಕಲ್, ಬಾಚಣಿಗೆ, ಕೊಡೆ ಆಗಿರ್ಬೋದು, ಗ್ಲುಕೋಮೀಟರ್, ಕನ್ನಡಕದ ಮಸೂರ, ಹನಿ ನೀರಾವರಿ ಉಪಕರಣ, ಅಡುಗೆ ಪಾತ್ರೆ, ಬೇಬಿ ನ್ಯಾಪ್ಕಿನ್, ಡೈಪರ್ ಸೇರಿದಂತೆ ಇವಿಷ್ಟು ಕೂಡ 12%ರಿಂದ 5%ಕ್ಕೆ ಇಳಿಕೆಯಾದಂಥ ವಸ್ತುಗಳು.
ಹಾಗೆ 28%ರಿಂದ 18%ಕ್ಕೆ ಇಳಿಕೆ ಆಗುವ ವಸ್ತುಗಳು ಯಾವುದು ಅಂತ ನೋಡ್ತಾ ಹೋಗೋದಾದ್ರೆ, ಸಿಮೆಂಟ್, ಹಾಗೆ 1200 ಸಿಸಿಗಿಂತ ಕಡಿಮೆ ಸಾಮರ್ಥ್ಯದ ವಾಹನಗಳು, 350 ಸಿಸಿವರೆಗಿನ motor cycle, dish washer, TV, ಗ್ರಾಹಕ ಬಳಕೆಯ ಎಲೆಕ್ಟ್ರಾನಿಕ್ ಸರಕು, ಮೂರು ಚಕ್ರದ ವಾಹನಗಳು, ಸರಕು ಸಾಗಣೆ ವಾಹನಗಳು, 32 ಇಂಚು ಮೇಲ್ಪಟ್ಟಂತ ಟಿವಿಗಳು, ಕಂಪ್ಯೂಟರ್ ಮಾನಿಟರ್ ಸೇರಿದಂತೆ ಈ ರೀತಿಯಾಗಿ ಕೆಲವು ವಸ್ತುಗಳು 28%ರಿಂದ 18%ಕ್ಕೆ ಇಳಿಕೆ ಆಗಿದೆ. ಡಿಶ್ ವಾಷರ್ ಆಗಿರ್ಬೋದು, ಟಿವಿ, ಗ್ರಾಹಕ ಬಳಕೆಯ ಎಲೆಕ್ಟ್ರಾನಿಕ್ ಸರಕುಗಳು. ಹಾಗೆ 40%ರಷ್ಟು GST ವಸ್ತುಗಳು ಹಾಗಾದರೆ ಯಾವುದು ಅಂತ ನೋಡ್ತಾ ಹೋಗೋದಾದರೆ, ತಂಬಾಕು ಮತ್ತು ಉತ್ಪನ್ನ, ಸಿಗರೇಟ್, ಪಾನ್ ಮಸಾಲ, ಬೀಡಿ, ಗುಟ್ಕಾ, ಜರ್ದಾ ರೀತಿ ಜಗಿಯುವಂಥ ತಂಬಾಕು, ಐಷಾರಾಮಿ ಕಾರುಗಳು, 350 ಸಿಸಿ ಮೇಲ್ಪಟ್ಟಂಥ ಬೈಕ್ಗಳು, ರಿವಾಲ್ವರ್ ಪಿಸ್ತೂಲ್, lottery betting, casino, gambling, ಕುದುರೆ ರೇಸ್ ಸೇರಿದಂತೆ ಕೆಲವೊಂದಿಷ್ಟು 40%ರಷ್ಟು GST ವಸ್ತುಗಳಾಗಿವೆ. ತಂಬಾಕು ಹಾಗೆ ಉತ್ಪನ್ನ, ಸಿಗರೇಟ್, ಪಾನ್ ಮಸಾಲ, ಬೀಡಿ, ಗುಟ್ಕಾ, ಜರ್ದಾ ರೀತಿ ಜಗಿಯುವಂಥ ತಂಬಾಕು ಇವೆಲ್ಲವೂ ಕೂಡ 40%ರಷ್ಟು GST ವಸ್ತುಗಳು. 40%ರಷ್ಟು GST ವಸ್ತುಗಳು, ಬೀಡಿ, ಗುಟ್ಕಾ, ಜರ್ದಾ ರೀತಿಯಾಗಿ. ಹಾಗೆ GST ಕೃಷಿಯಲ್ಲಿ ಯಾವುದು ಅಗ್ಗ ಅಂತ ನೋಡ್ತಾ ಹೋಗೋದಾದ್ರೆ, ಟ್ರ್ಯಾಕ್ಟರ್ ಚಕ್ರ ಹಾಗೂ ಬಿಡಿಭಾಗಗಳು, 250 ಸಿಸಿಗಿಂತ ಹೆಚ್ಚಿನ ಡೀಸೆಲ್ ಎಂಜಿನ್, ಟ್ರ್ಯಾಕ್ಟರ್ಗಳ ಹೈಡ್ರಾಲಿಕ್ ಪಂಪ್, ಹಿಂಬದಿ ಚಕ್ರಗಳ rim, transmission housing, bumper, brake, radiator assembly, cooling system ಬಿಡಿಭಾಗ ಇವೆಲ್ಲವೂ ಕೂಡ GST ಅಂದರೆ ಕೃಷಿಯಲ್ಲಿ ಅಗ್ಗ ಆಗಿರುವಂಥದ್ದು.